ಒಂದು ತಿಳ್ಕೊಂಡ್ಲು, ಇನ್ನು ಈ ಭೂಮಿ ಮೇಲೆ ನನ್ನ ಕಾಪಾಡವರು ಯಾರೂ ಇಲ್ಲ. ಎರಡು ಕೂಸನ್ನು ಹೆಗಲಿಗೆ ಹಾಕೊಂಡು ಅವನ್ನ ಕೈ ಹಿಡಿದು ನಡೆಸ್ಕೊಂತ ಹೊಂಟ್ಲು. ಆ ಹುಡುಗ ಕೇಳ್ತಾನೆ, ಅವ ಎಲ್ಲಿಗೆ ಹೋಗೋಣ? ಯಪ್ಪ, ಮ್ಯಾಲೆ ಕೈಲಾಸ ಅಂತ ಒಂದು ಊರದ, ಅಲ್ಲಿಗೆ ಹೋಗೋಣ. ಕೈಲಾಸ ಅಂತ ಒಂದು ಊರದ, ಅಲ್ಲಿಗೆ ಹೋಗೋಣ. ಆ ಹುಡುಗ ಕೇಳ್ತದ, ಅವ ಅಲ್ಲಿ ಊಟ ಸಿಗ್ತದೇನು? ಚಿಂತೆ ಮಾಡಬೇಡ, ಊಟ ಸಿಗೋದಲ್ಲ, ಅಲ್ಲಿ ಹಸಿವೆಯೇ ಆಗೋದಿಲ್ಲ, ತೃಷೆಯಾಗೋದಿಲ್ಲ, ನೀರಡಿಕೆ ಇಲ್ಲ, ದುಡ್ಡು ಬೇಕಾಗೋದಿಲ್ಲ, ಬಂಧು ಬಾಂಧವರು ಯಾರು ನಮ್ಮನ್ನ ಬೈಯೋದಿಲ್ಲ, ಊರಿನಿಂದ ನಮ್ಮನ್ನ ಯಾರು ಹೊರಗೆ ಹಾಕೋದಿಲ್ಲ. ಅಷ್ಟು ಪವಿತ್ರವಾಗಿರುವ ಊರದು, ನಿನಗೇನು ಬೇಕು ಎಲ್ಲ ಸಿಗ್ತದ. ಹಂಗಂದ್ರ ದೌಡ್ ಹೋಗೋಣ ನಡೆಯವ ಅಂತದ, ದೌಡ್ ಹೋಗೋಣ ನಡಿ. ಸರಿ ಅಂತ ಹೇಳಿ ಆ ತಾಯಿ ಮಗನನ್ನು ಕರ್ಕೊಂಡು ಹೊಂಟ್ಲು. ಆಲದ ಮರದ ಕೆಳಗಡೆ ಭವ್ಯ ಬ್ರಹ್ಮಯೋಗಿ ಸಿದ್ಧಾರೂಢ ಧ್ಯಾನ ಮಾಡಕತ್ತಿದ್ದ. ದುಃಖಿಸ್ತಾ ದುಃಖಿಸ್ತಾ ಹೊಳಿ ದಂಡಿ ಕಡೆ ಹೋಗೋದನ್ನ ಆ ಸಿದ್ಧ ತನ್ನ ಜ್ಞಾನದ ಚಕ್ಷುವಿನಿಂದ ನೋಡದ. ಎಲ್ಲೋ ಒಂದು ಕಡೆ ಮಕ್ಕಳು ಅಳುವ ಕೂಗು, ಒಬ್ಬ ಹೆಣ್ಣು ದುಃಖಿಸುವ ಆ ಆರ್ತನಾದ ಯಾರ ಕಣ್ಣಿಗೆ ಬಿತ್ತು ಅಂತಂದ್ರ ಸಿದ್ಧನ ಕಣ್ಣಿಗೆ ಬಿತ್ತು. ತಾಯಿ ಆಗಿನ್ನೂ ಹತ್ತೊಂಬತ್ತು ಇಪ್ಪತ್ತು ವರ್ಷ ಆ ಹುಡುಗನಿಗೆ, ಹತ್ತೊಂಬತ್ತು ಇಪ್ಪತ್ತು ವರ್ಷ ಸಿದ್ಧಾರೂಢ. ಮೈ ಮೇಲೆ ಬಟ್ಟೆ ಇಲ್ಲ, ಕೇವಲ ಒಂದು ಕೌಪೀನ, ತೆಂಗಿನಕಾಯಿಯ ಚಿಪ್ಪ ಮುಂದಿಟ್ಟುಕೊಂಡು ಧ್ಯಾನ ಮಾಡಕತ್ಯಾನ. ಆ ತಾಯಿ ಎರಡು ಕೂಸು ಕಟ್ಕೊಂಡು ಕಣ್ಣಾಗ ನೀರು ಹಾಕುವಂತ ಬಿಕ್ಕಿ ಬಿಕ್ಕಿ ಅಳ್ಕೋಂತ ಹೊಳಿ ಕಡೆ ಹೊರಟಾಳ. ಬೆಳಗಿನ ಜಾವ ಮೂರ್ನಾಲ್ಕು ಗಂಟೆಯ ಸಮಯ, ಆ ಕಡೆ ಕತ್ತಲೂ ಅಲ್ಲ, ಈ ಕಡೆ ಬೆಳಕಲ್ಲ. ತಾಯಿ ಹಸಿದು ಬಿದ್ದವನಿಗೆ ನೆರವಾಗೋದಕ್ಕೆ ಎಲ್ಲಿಂದನೋ ಒಂದು ಧ್ವನಿ ಬಂದರೆ ಸಾಕು, ಇನ್ನೇನು ಬೇಕು ಈ ಜಗತ್ತಿನೊಳಗೆ. ಹೊಂಟಿದ್ಲು. ಅವರನ್ನ ಅವಳನ್ನ ಸಿದ್ಧ ನೋಡಿದ ತಕ್ಷಣ ಯಾಕೋ ಏನೋ ಅವನಿಗೊಂದು ತರದ ಭಾವ ಆಗಿ ಹೋಗುವ ತಾಯಿಯನ್ನ ಒಂದು ಸಾರಿ ಅಮಾಂತ ಕೂಗದ. ಗಾಬರಿ ಆದ್ಲ ಆ ತಾಯಿ. ಮುಂಜಾನೆ ಬೆಳಗಿನ ಜಾವ ಯಾರು ನನ್ನ ಕರೆದಿರ್ಬೋದು ಅಂಥೇಳಿ ಆ ಕಡೆ ಈ ಕಡೆ ನೋಡ್ತಾಳ. ಒಂದು ಗಿಡದ ಕೆಳಗಡೆ ಸಿದ್ಧ ಧ್ಯಾನವನ್ನ ಮಾಡುತ್ತಾ ಕುಳಿತಿದ್ದ. ಅಬ್ಬಾ ಇಲ್ಲಿ ಬಾ. ಆ ತಾಯಿ ವಿಚಾರ ಮಾಡಿದ್ಲು, ನಾನೇ ಏನು ಇಲ್ಲ, ಇವ ನನ್ನ ಯಾಕೆ ಕರೆಯಕತ್ತೇನಂದ್ರ ನನ್ನ ಏನೋ ತಂದಾಳ, ಗಂಟು ತಂದಾಳ, ಬುತ್ತಿ ಇರ್ಬೇಕು, ಮನೆ ಇರ್ಬೇಕು, ಶ್ರೀಮಂತ ಇರ್ಬೇಕು ಅಂತೇಳಿ ನನಗೆ ಒಂದು ತುತ್ತು ಅನ್ನ ಹಾಕಂತವ ಕರೆಕತ್ತೇನ. ಅವನೂ ತಿರ್ಕ, ನಾನು ಕೂಡ ತಿರ್ಕಳೆ. ದೇವರು ಎಂಥ ಪರಿಸ್ಥಿತಿ ತಂದಿಯಪ್ಪ, ಹಸಿವಿಗಾಗಿ ಸಾಯುವವಳ ಮುಂದೆ ಮತ್ತೊಬ್ಬನ ಹಸಿವನ್ನ ತೋರಿಸ್ತೀಯ ಅಂತಂದ್ರ ನಾನು ಎಲ್ಲಿಂದ ನೀಡಬೇಕು? ದೂರದಿಂದ ಅಂತಾಳ, ಯಪ್ಪ ಕಂದ, ನನ್ನ ಹತ್ರ ಏನೂ ಇಲ್ಲಪ್ಪ, ದಯವಿಟ್ಟು ತಪ್ಪು ತಿಳ್ಕೊಬೇಡ, ನನ್ನ ಹತ್ರ ನೀಡಕ್ಕೇನು ಇಲ್ಲ, ನನ್ನ ಯಾಕೆ ನೀನು ಅಮ್ಮ ಅಂತ ಕರಿತೀಯ?
ಅವಾಗ ಸಿದ್ಧಾರೂಢ, ಅವ ನೀನೇನು ಕೊಡಬೇಡ, ನೀನೇನು ನೀಡಬೇಡ, ನೀ ಬಾಯಿಲ್ಲಿ. ಪಾಪ ಯಾಕೋ ಕೂಸು ಕರಿತದ ಅಂತ ಹೇಳಿ ಎರಡು ಮಕ್ಕಳು ನೆತ್ಕೊಂಡು ಆ ಸಿದ್ಧನ ಮುಂದೆ ಬಂದು ಕುಳಿತು ನಿಂತ್ಕೊಂಡ್ಲು. ಯವ್ವ ಇಲ್ಲಿ ಕುಂದ್ರು. ಯಪ್ಪ ಯಾಕೆ ಹೇಳು, ನಂದು ಕೆಲಸ ಐತಿ. ಯವ್ವ ನೀ ಇಲ್ಲಿ ಕುಂದ್ರು, ನೀ ಯಾಕೆ ಬಂದಿ ಅಂತ ನನಗೆ ಗೊತ್ತದ, ಕುಂದ್ರು ಅಂದವ ಸಿದ್ಧ. ಕುಂತ್ಕೊಂಡ್ಲು. ಯಾಕೆ ಅಳಾಕತ್ತಿ? ಯಾವಾಗ್ಲಿಂತ ನೋಡ್ತೀನಿ, ಅಲ್ಲಿಂತ ನೋಡ್ತೀನಿ, ಕಣ್ಣಾಗ ನೀರ್ ಹಾಕುವಂತ ಬರಕತ್ತಿ, ಯಾಕೆ ಅಳತ್ತೀಯವ? ಯಪ್ಪ ನಿನಗ ತಿಳಿಯೋದಿಲ್ಲ, ಯಾಕೋ ಇಲ್ಲ. ಈಗ ನೀ ಯಾರು? ಯವ ನಾನು ಹಿಂಗ ಒಬ್ಬ ಭಿಕ್ಷುಕ, ಹಿಂಗ ಹಿಂಗ ಊರು ಊರು ಭಿಕ್ಷೆ ಬೇಡ್ಕೊಂತ ಹೊಂಟೀನಿ. ಈಗ ಸರಿ ಆಯ್ತು ನೋಡಪ್ಪ, ನಾನು ಕೂಡ ಭಿಕ್ಷೆ ಬೇಡವಳ, ನೀನು ಭಿಕ್ಷೆ ಬೇಡವನ, ಮತ್ತೆ ನೀನು ಚಂದದಿ, ಆರಾಮದಿ, ಚಲೋದಿ, ಆದ್ರ ನನಗ ಈ ಮೂರದಾವು. ಯಾವ ಮಕ್ಕಳದಾವು. ಯಪ್ಪ ಸಿದ್ಧ, ಯಪ್ಪ ಪುಣ್ಯಾತ್ಮ, ನೀ ಆರಾಮದಿ, ಆರಾಮಿದ್ ಬಿಡು, ನನ್ನ ಕೈ ಬಿಟ್ಬಿಡು, ನಾ ಹೋಗ್ಬೇಕು ಅಂದಾಗ ಸಿದ್ಧ ಹೇಳ್ದ, ಯವ್ವ ನಿನಗೆ ಯಾಕೆ ಏನಾಗ್ಯದ ಹೇಳು ಅಂದ. ಆಕಿ ವಿಚಾರ ಮಾಡಿದ್ಲು, ಹೋಗದ ಹೋಗ್ತೀನಿ, ಒಂದಿಷ್ಟು ನಾಲ್ಕು ನಾಲ್ಕು ಮಾತು ಇವನ್ ಮುಂದೆ ಹೇಳ್ಕೊಂಡು ಹೋಗ್ಬಿಟ್ರೆ ಸಮಾಧಾನ ಆಗ್ತದಲ್ಲ. ನಡೆದು ಎಲ್ಲ ಘಟನೆಯನ್ನು ಹೇಳಿದ್ಲು. ಯಪ್ಪ ನಿನ್ನ ಹೆಸರೇನು? ಅವ ನನ್ನ ಹೆಸರು ಸಿದ್ಧ ಅಂತ ಕರೀತಾರ. ಯಪ್ಪ ಚಲೋ ಇರ್ಬೇಕಪ್ಪ, ಈ ದೇಶದಾಗ ಚಲೋ ಇದ್ರ ಗೌರವಾದ, ರೊಕ್ಕಿದ್ದವನಿಗೆ ಮರ್ಯಾದೆ ಕೊಡ್ತದ. ಅವ ಹೇಳ್ದ, ಯವ ಹಂಗೇನಿಲ್ಲ ಬಿಡು, ನಿನಗೆ ತಿಳಿಯಂಗಿಲ್ಲ, ನೀ ಬಹಳ ಸಣ್ಣವದಿ, ನಿನಗೆ ತಿಳಿಯಂಗಿಲ್ಲ, ನೀ ಬಹಳ ಸಣ್ಣವದಿ, ನೀ ಚಿಂತೆ ಮಾಡಬೇಡ, ನೀ ಆರಾಮಿರು, ನೀ ದುಡಿ, ನೀ ರೊಕ್ಕ ಮಾಡು ಅಂದಾಗ ಸಿದ್ಧಾರೂಢ ಹೇಳ್ದ, ಬಹಳ ಚಂದ ಕಡ್ಕೊಳ್ಳ ಮಡಿವಾಳಪ್ಪ ಹೇಳ್ತಾನ, ಧನವ ಗಳಿಸಬೇಕೆಂತಾದ್ದು ಈ ಜನರಿಗೆ ತಿಳಿಯದಂತಾದ್ದು, ಬಯಲೊಳಗಿಟ್ಟರೆ ಯಾರು ಮುಟ್ಟದಂತಾದ್ದು. ಯವ್ವ ಬಡತನ ಐತಿ ಅಂತ ಹೇಳಿ ದೇವರಾಗಿ ಬಾಳಬೇಕಾಗಿರುವ ಮಕ್ಕಳ ಬಾಯಿಗೆ ಮಣ್ಣು ಹಾಕ್ತೀಯನು ತಾಯಿ. ಜಗತ್ತಿನೊಳಗ ವೇದಗಳು ಹೇಳ್ತವ, ಕೆಟ್ಟ ತಂದೆ ಇರಬಹುದು, ಆದ್ರೆ ಕೆಟ್ಟ ಮಕ್ಕಳು ಇರಬಹುದು, ಆದ್ರೆ ಕೆಟ್ಟ ತಾಯಿ ಇಲ್ಲ ಅಂತ ಶ್ರುತಿಗಳು ಹೇಳ್ತಾವ. ಮತ್ತೆ ಮಕ್ಕಳನ್ನ ಸಾಯಿಸಿ ನೀ ಸಾಯಕೊಂಟಿಯಲ್ಲ, ನಿನಗೆ ಹೆಂಗ ತಿಳಿತದ? ಅಲ್ಲಪ್ಪ ಹೆಂಗ ತಿಳಿತದಂತೀಯಲ್ಲ, ಮಕ್ಕಳ ಹಸಿವಿನಿಂದ ದಿನಾ ಕೇಳೋ ಕಾಲಕ್ಕ ಇನ್ನ ಮಕ್ಕಳ ಹಸಿವಿನ ಸಾವು ನೋಡಲಾರದ, ಅದಕ್ಕಿಂತ ಘೋರ ಏನ್ ಈ ಸಾವಲ್ಲ. ಸಿದ್ಧಾರೂಢನಕ್ಕ, ಯವ ಯಾವ ಲಿಂಗನ ಹಳ್ಳಿ ನಿನ್ನ ಹೊರಗಾಕ್ಯದಲ್ಲ, ಲಿಂಗನ ಹಳ್ಳಿಯ ಜನ ನಿನ್ನ ಚರಣವನ್ನು ಹೊತ್ತಿ ಬದುಕುವ ಜೀವನ ಮಾಡ್ತಾರೆ. ಗಾಬರಿ ಆದ್ಲಾಗ್ತಾಯಿ, ನನ್ನ ಪಾದ ಒತ್ತಾಕ ಬರ್ತ, ಏನ್ ಮಾತಾಡ್ತೀಯೋ ಸಿದ್ಧಾನಿ ಅಂದ್ಲು. ಯವ್ವ ನೀ ಸಾಯಕ ಹೊಂಟಿದಿ, ಧೈರ್ಯ ಐತೋ ಇಲ್ಲ ನಿನಗಂದ. ಐತೆವ. ಆ ಕಡೆ ಈ ಕಡೆ ನೋಡ್ದ, ಹಂಗ ಮಾತಾಡ್ತಾ ಮಾತಾಡ್ತಾ ಆರು ಗಂಟೆ ಆಗಿತ್ತು. ಆಲದ ಮರದ ಇಂದ ಆಳೆತ್ತರದ ಹುತ್ತು ಬೆಳೆದಿತ್ತು. ಆ ಹುತ್ತಿನೊಳಗ ಒಂದು ದೊಡ್ಡ ಘಟಸರ್ಪ ಹೋಗಕತ್ತಿತ್ತು. ಅದನ್ನು ಹಿಡ್ಕೊಂಡು ಹೊರಗೆ ತೆಗೆದ ಸಿದ್ಧಾರೂಢ. ಹಾವು ಕೈಯಾಗ ಹಾವು ಹಿಡ್ಕೊಂಡೆವ, ಉಡಿ ಚೆಲ್ಲು ಅಂದ.
ನಡಗುತ್ತಿದ್ದಾಳ ತಾಯಿ. ಹಾವಿಗೆ ಅಂಜದವರು ಯಾರು? ಒಂದು ವಿಚಾರ ಮಾಡಿದ್ಲು, ಸಾಯಕ ಒಂಟಿನಿ ಅಂದ ಮ್ಯಾಗ ಇದಕ್ಕೆ ಯಾಕೆ ನಾ ಹೆದರ್ಬೇಕಂತೇಳಿ ಉಡಿ ಚೆಲ್ಲಿದ್ಲು. ವಿಷ ತುಂಬಿದ ಹಾವನ್ನ ಆ ತಾಯಿಯ ಪದ್ಮಮಾಂಬೆಯ ಮಡಿಲೊಳಗೆ ಹಾಕಿ, ತಾಯಿ ಚಿಂತೆ ಮಾಡಬೇಡ, ಈ ಹಾವೇನಿಗೆ ಸಂಪತ್ತಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರ ಆ ಹರಿವ ಹಾವು ಬಂಗಾರದ ಗಟ್ಟಿಯಾಗಿ ಆ ಪದ್ಮಮಾಂಬೆಯ ಮಡಿಲೊಳಗ ಕಾಣುತ್ತದೆ, ಚಿನ್ನದ ಗಟ್ಟಿಗಳಾಗಿ ಪರಿವರ್ತಿಸ್ತದೆ, ಬಂಗಾರವಾಗ್ತದ. ಅದನ್ನು ನೋಡಿದ ಆ ತಾಯಿ ಒಂದು ಕ್ಷಣ ದಿಗ್ಭ್ರಾಂತಳಾದ್ಲು. ಯಾವುದೋ ನರನ ಮುಂದ ನಾನು ಕಷ್ಟ ಹೇಳಿಕೊಂಡಿನಂದ್ರ ಸಾಕ್ಷಾತ್ ಹರ ಇವ. ಅದನ್ನು ನೋಡಿದ ತಕ್ಷಣ ಕಣ್ಣೆತ್ತಿ ನೋಡಿ ನಡುಗುತ್ತಾಳ, ಯಪ್ಪ ನೀನು ಯಾರು? ಯವ್ವ ನಾನು ಅನಾಥ. ನೀನು ಅನಾಥ ಅಲ್ಲಪ್ಪ, ಅನಾಥ ರಕ್ಷಕನೇ ನೀನದಿದಿ. ನನ್ನಂಥವಳ ಬದುಕಿಗೆ ಬದುಕಿಗೆ ಜೀವ ಜೀವನವನ್ನ ಕೊಟ್ಟ ಮಹಂತ ನೀನು ಅಂಥೇಳಿ ಅವನ ಪಾದಕ್ಕೆ ನಮಸ್ಕಾರ ಮಾಡಿ ಕಣ್ಣೀರು ಹಾಕಿದಾಗ ಸಿದ್ಧಾರೂಢಂತನ, ಯಾವ ಈ ಮೂರು ಮಕ್ಕಳದವಲ್ಲ ದೊಡ್ಡ ಮಟ್ಟಕ್ಕೆ ಬೆಳೀತಾವು, ಚಿಂತೆ ಮಾಡಬೇಡ ನೀನು, ದೊಡ್ಡ ವಿದ್ಯಾವಂತರಾಗ್ತಾರ, ಸರಸ್ವತಿ ಲಕ್ಷ್ಮಿ ಇಬ್ಬರು ಇಬ್ಬರಿಗೆ ಒಲಿತಾರ. ಹೋಗು ನಿನ್ನ ಲಿಂಗನ ಹಳ್ಳಿಗೆ, ಅದೇ ಹಳ್ಳಿಯೊಳಗ ಹೊಲ ಮನಿ ಮಾಡಿ ದೊಡ್ಡ ದೊಡ್ಡ ಶ್ರೀಮಂತಳಾಗಿ ಇಡೀ ಊರನ್ನ ಸಾಕುವಷ್ಟು ಶ್ರೀಮಂತಿಕೆ ನಾನು ನಿನ್ನ ಕೊಡ್ತೀನಿ ಅಂತ ಹೇಳಿ ಸಿದ್ಧಾರೂಢ ಆಶೀರ್ವಾದವನ್ನ ಮಾಡ್ತಾನೆ. ಆ ಕ್ಷಣ ಆ ತಾಯಿ ಮುಟ್ಟಿದ್ದೆಲ್ಲವೂ ಬಂಗಾರ. ಎಷ್ಟರ ಮಟ್ಟಿಗೆ ಅಂದ್ರ ಗೊಡ್ಡಾದ ಎಮ್ಮೆಯನ್ನ ಮುಟ್ಟಿದ್ರೂ ಕೂಡ ಅಮೃತಮಯವಾಗಿರುವ ಹಾಲು ಕೊಡಬೇಕು. ಆ ಬ್ರಹ್ಮಶಕ್ತಿಯನ್ನ ಆ ತಾಯಿಗೆ ಕೊಟ್ಟು ಸಿದ್ಧಾರೂಢ ಕಳಿಸ್ತಾನೆ. ಆ ಊರೊಳಗ ಲಿಂಗನ ಹಳ್ಳಿಯೊಳಗ ಪ್ರವೇಶ ಮಾಡ್ತಾಳೆ. ಗಂಡನಿಲ್ಲದ ಮನೆ, ಪಾಳು ಬಿದ್ದ ಮನೆ, ದಿನದಿಂದ ದಿನಕ್ಕದು ಅರಮನೆಯಾಗಿ ಪರಿವರ್ತನೆಯಾಯಿತು. ಯಾರು ಊರೊಳಗ ಏನೂ ಇಲ್ಲ ಭಿಕಾರಿ ಅನ್ನತಕ್ಕಂಥ ಇವಳನ್ನ ಯಾವಾಗ ಪಟ್ಟೆ ಪೀತಾಂಬರವನ್ನ ತೊಟ್ಟು ಕಂಠದ ಪೂರ್ತಿ ಬಂಗಾರವನ್ನ ಹಾಕಿ ಹೊರಬಂದ್ಲು, ಬೇಡ ಅಂದವರೆಲ್ಲರೂ ಅವಳ ಚರಣಕ್ಕೆ ಬಾಗೋದಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲಿ ತನ ಚಲುವಾತಂದ್ರ ಯವ ನೀನಿದ್ರ ಈ ಊರು ಅನ್ನೋ ತನಕನೂ ಕೂಡ ಆ ತಾಯಿ ಬೆಳೀತಾಳೆ. ಆದ್ರ ಸಿದ್ಧಾರೂಢನ ಸ್ಮರಣೆ ಬಿಡಲಿಲ್ಲ, ಸಿದ್ಧಾರೂಢನ ಧ್ಯಾನ ಬಿಡಲಿಲ್ಲ, ಸಿದ್ಧಾರೂಢನ ಪ್ರೇಮ ಬಿಡಲಿಲ್ಲ. ಇದೆಲ್ಲ ಕಪ್ಪರಿಗೆ ತುಂಬ ತುಂಬಿಕೊಂಡು ಸಿದ್ಧಾರೂಢನಿಗೆ ಕೊಡೋದಕ್ಕೆ ಹೋದಾಗ ಸಿದ್ಧಾರೂಢ ನಗುತ್ತಿದ್ದ. ಅಪ್ಪ ಯಾಕೆ ನಗತಿ? ಯವ ಬಡತನ ತುಂಬಿ ಬಂದವಳ ಮಡಿಲಿಗೆ ಸಿರಿತನ ತುಂಬಿಕೊಂಡು ಹೋಗಿದಿ, ಮತ್ತೆ ಅದನ್ನು ತಗೊಂಡು ಬಂದು ನನ್ನ ಚರಣಕ್ಕೆ ಯಾಕೆ ಹಾಕ್ತಿ, ಅದು ನಿನ್ನ ಹತ್ತಿರನೇ ಇಟ್ಟುಕೋ ಅಂತ ತಿಳ್ಕೊಂಡು ಆ ತಾಯಿಗೆ ಆಶೀರ್ವಾದವನ್ನ ಮಾಡಿ ಅಷ್ಟೆಲ್ಲ ಮಾಡಿದ್ರೂ ಕೂಡ ಒಂದು ಆಣೆ ಬಂಗಾರವನ್ನ ಮುಟ್ಟದೆ, ಅವಳ ಮನೆಗೆ ಪಾದವನ್ನೂ ಹಾಕದೆ, ಕೇವಲ ಆಶೀರ್ವಾದದೊಂದಿಗೆ ಅವಳ ಬದುಕನ್ನು ಉದ್ಧಾರ ಮಾಡಿ ಆ ಲಿಂಗನ ಹಳ್ಳಿಯನ್ನ ಬಿಟ್ಟು ಸಿದ್ಧಾರೂಢ ಮುಂದಿನ ಗ್ರಾಮಕ್ಕೆ ಪ್ರಯಾಣ ಮಾಡ್ತಾನೆ. ಅದು ಎಲ್ಲಿ?